Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾಗಿದ್ದ ತುಮ್ಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಕೊನೆಗೂ ಹೊರಬಿದ್ದಿದೆ. ಎಚ್.ಎಸ್. ಶಿವಕುಮಾರ್ ತಂಡದ 15 ಮಂದಿಯು ಭರ್ಜರಿ ಗೆಲುವು ಸಾಧಿಸಿ ಮಾಡಾಳು ಮಲ್ಲಿಕಾರ್ಜುನ್ ರವರ ತಂಡಕ್ಕೆ ಭಾರಿ ಮುಖಭಂಗವನ್ನ ಉಂಟು ಮಾಡಿದ್ದಾರೆ. ಇಂದು ಚುನಾವಣಾ ಅಧಿಕಾರಿ ಮಂಜುಳಾರವರು ಫಲಿತಾಂಶ ಘೋಷಣೆ ಮಾಡಿ ಎಲ್ಲರಿಗೂ ಪ್ರಮಾಣ ಪತ್ರವನ್ನ ವಿತರಣೆ ಮಾಡಿದ್ರು. ಇದೇ ವೇಳೆ ಮಾತನಾಡಿದ ಮಂಜುಳಾರವರು, ಚುನಾವಣೆಗೆ ಸಹಕರಿಸಿ ಶಾಂತಿಯುತವಾಗಿ ನಡೆಯಲು ಸಹಕಾರ ನೀಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸುತ್ತೇನೆ ಎಂದರು. ನಮ್ಮ ಜಿಲ್ಲೆಯಲ್ಲಿ ಸಹಕಾರ ಸಂಘ ಉನ್ನತ ಮಟ್ಟದಲ್ಲಿದೆ. ಹಾಗಾಗಿ ಗೆದ್ದಿರುವ ಎಲ್ಲಾ ನಿರ್ದೇಶಕರು ಸಂಘದ ಉಳಿವು ಹಾಗೂ ಅಭಿವೃದ್ಧಿಗಾಗಿ ಕೆಲಸ ಮಾಡಿ, ರೈತರಿಗೆ ಅಡಕೆ ಬೆಳೆಗಾರರ ಅಭಿವೃದ್ಧಿಗಾಗಿ ದುಡಿಯಿರಿ ಅಂತ ಸಲಹೆ ನೀಡಿದ್ರು. ಇದೇ ಸಂದರ್ಭದಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಎಚ್.ಎಸ್. ಶಿವಕುಮಾರ್ ಅವರು ಮಾತನಾಡಿ, ಮೊದಲಿಗೆ ಗೆಲುವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಅಂತ ತಿಳಿಸಿದ್ರು. ಫೆಬ್ರವರಿ 9ರಂದು ನಡೆದ ಚುನಾವಣೆಯ ಫಲಿತಾಂಶ ಘೋಷಣೆಗೆ ಕೆಲವು ಅಡೆತಡೆಗಳು ಉಂಟಾಗಿ ಕೋರ್ಟ್ ತಡೆ ನೀಡಿತ್ತು. ಆದರೆ ಇಂದು ಫಲಿತಾಂಶ ಹೊರಬಿದ್ದಿದ್ದು ನಮ್ಮ ತಂಡದ 15 ಮಂದಿಯೂ ಗೆಲುವು ಸಾಧಿಸಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಸಹಕಾರ ಕ್ಷೇತ್ರದ ಮತದಾರರು ನಮ್ಮ ಮೇಲಿಟ್ಟಿರುವ ನಂಬಿಕೆ. ಕೊಟ್ಟ ಮಾತಿನಂತೆ ನಡೆದು ತುಮ್ಕೋಸ್ ಮತದಾರರು ನಮ್ಮ ಮೇಲಿಟ್ಟಿರುವ ನಂಬಿಕೆಯನ್ನ ನಾವು ಉಳಿಸಿಕೊಳ್ಳುವ ಕೆಲಸ ಮಾಡುತ್ತೇವೆ. ಹಾಗೆ ಇದೇ ತಿಂಗಳು 19ನೇ ತಾರೀಕಿನಂದು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಘೋಷಣೆ ಮಾಡಲಾಗುತ್ತೆ ಅಂತ ತಿಳಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಮಾಡೋದಷ್ಟೇ ಬಾಕಿ ಇರೋದು. ಮೊದಲನೇದಾಗಿ ಮಹಿಳಾ ಮೀಸಲು ಹೇಳ್ತೀನಿ. ಮೀನಾಕ್ಷಿ ಅವರು 6557, ಆಮೇಲೆ ಶೋಭಾ ಎಲ್ವಿ ಇವರು 6361. ಇವರಿಬ್ರು ಆಯ್ಕೆ. ಹಿಂದುಳಿದ ವರ್ಗ ಬಿ KG Omkaramurthy ಅವರು 6972. ಹಿಂದುಳಿದ ವರ್ಗ ಎ ಬಿ ಚನ್ನಬಸಪ್ಪ 6501. ಪರಿಶಿಷ್ಟ ಪಂಗಡ ಲೋಕೇಶ್ವರ ಮಾಡಾಳು 6186. ಪರಿಶಿಷ್ಟ ಜಾತಿ ರಘು ಎಸ್ ನಾಯ್ಕ 5864. ಸಾಮಾನ್ಯ ಮೊದಲನೇ ಸ್ಥಾನದಲ್ಲಿ HS Shivakumar Goppenahalli. ಎರಡನೇದಾಗಿ ಗಂಗಾಧರಪ್ಪ MN 7362.
ವಿಜಯಕುಮಾರ್ GB ಇವರು 6965. ನಾಲ್ಕನೇದಾಗಿ ರಾಜು TV 6905. HS Manjunatha ಇವರು ಐದನೇ ಸ್ಥಾನ 6792. ಎಂ ಮಂಜುನಾಥ 6699. ಏಳನೇದು ಪ್ರಭುಲಿಂಗಪ್ಪ KN 6669. 8 GR Shivakumar ಇವರು 6669. ಒಂಬತ್ತನೇದು ಕೊನೆಯದಾಗಿ ಬಸವರಾಜ SBS ಇವರು 6201. ಇಷ್ಟು ಜನ ಶೀಟನ್ನು ನಾನು ಸ್ವಲ್ಪ ಇದು ಮಾಡ್ಕೊಂಡು ಹೋಗ್ತೀನಿ. ಎಲ್ರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಹೇಳ್ತೀನಿ. ಎಲ್ಲರೂ ಕೂಡ ಸಹಕಾರದಿಂದ ತುಂಬ ಸಹಕಾರ ಕೊಟ್ಬಿಟ್ಟು ಯಾವುದೇ ಒಂದು ಇದು ಬರ್ದಂಗೆ ನೀವು ಚೆನ್ನಾಗಿ ನಡೆಸ್ಕೊಂಡು ಕೊಟ್ರಿ ನೀವು. ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಎಲ್ರಿಗೂ thanks ಹೇಳ್ತೀನಿ. ಈಗಲೂ ಕೂಡ ಸ್ವಲ್ಪ ಭಾಳ ಕಾತ್ರದಿಂದ ನೀವು ಎಲ್ಲನೂ ಕರೆಕ್ಟಾಗಿ ನಾನು ಒಂದು ಏನಾದರೂ ಇದು ಮಾಡಿದ್ರು ಕೂಡ ತಕ್ಷಣ ಹೇಳೋ ಹಂಗೆ ಒಂದು ರಿಯಾಕ್ಷನ್ ಕೊಟ್ಟಿದ್ರಿ. ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ಆಮೇಲೆ ಇದು ನಮ್ಮ ಜಿಲ್ಲೆನಲ್ಲಿ ಇದು ಒಂದು ಸಹಕಾರ ಸಂಘ ಭಾಳ ಉನ್ನತ ಸ್ಥಾನದಲ್ಲಿದೆ. ಆದ್ರಿಂದ ನೀವು
ಹಾಗೆ ಫೆಬ್ರವರಿ 9ನೇ ತಾರೀಕು ಎಲೆಕ್ಷನ್ನು ನಡೆದಿದೆ. ಕೆಲವು ನಾನ್ ಎಲಿಜಿಬಲ್ ವೋಟರ್ಸ್ಗಳನ್ನ ಕೋರ್ಟಿಂದ ತಂದಿದ್ರಿಂದ, ಅವ್ರಿಗೆ ವೋಟಿಂಗ್ ಪವರ್ ತಂದಿದ್ರಿಂದ ರಿಸಲ್ಟ್ ಅನೌನ್ಸ್ ಮಾಡೋದು ಲೇಟ್ ಆಗಿತ್ತು. ಇವತ್ತು ಮಂಜುಳಾ ಮೇಡಮ್ ಅವರು ರಿಸಲ್ಟ್ನ ಅನೌನ್ಸ್ ಮಾಡಿದ್ದಾರೆ, ಕೋರ್ಟಿಂದ ಆರ್ಡರ್ ಬಂದ ನಂತರ. ನಮ್ಮ ಟೀಮಲ್ಲಿ ಏನು ನಿಂತಿದ್ವೋ 15 ಜನ ಕೂಡ ಗೆದ್ದಿದ್ದೀವಿ. ಅದಕ್ಕೆ ಎಲೆಕ್ಷನ್ನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಂಥ ನಮ್ಮ ಆರು ಆದಂಥ ಮೇಡಮ್ ಮಂಜುಳಾ ಅವ್ರಿಗೆ ಮತ್ತು ಅವರ ಸಹೋದ್ಯೋಗಿಗಳು, ಇದಕ್ಕೆಲ್ಲ ಸಹಕರಿಸಿದ ಎಲ್ಲ ತುಮ್ಕೋಸ್ ನೌಕರ ವರ್ಗದವರು, ಪೊಲೀಸ್ ಸಿಬ್ಬಂದಿಯವರು, ಪತ್ರಕರ್ತರು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದಗಳು.